ಸುವರ್ಣ ಅಲ್ಲ, ರಜತ.
ಇವತ್ತು ನಮ್ಮ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಇಪ್ಪತ್ತೈದನೇ ವರ್ಷದ ವ- ರಜತ ಮಹೋತ್ಸವ, ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಇಪ್ಪತ್ತೈದು ವರ್ಷದಿಂದ ಒಂದು ಪ್ರಾದೇಶಿಕ ಒಂದು ಪಕ್ಷವನ್ನು ಕಟ್ಟಿ ನಮ್ಮ ದೇವೇಗೌಡರು ಇಪ್ಪತ್ತೈದು ವರ್ಷ ಸಾಧನೆಯನ್ನು ಮಾಡಿದ್ದಾರೆ. ಈ ಸಾಧನೆಗೆ ಹಲವಾರು ಆ, ನಾವು ಉದಾಹರಣೆಗಳನ್ನ, ಫ್ಲೈಓವರ್ ಆಗಿ ಬೇರೆ ಬೇರೆ ಉದಾಹರಣೆಗಳನ್ನ ನಾವು ನೋಡ್ಬೋದು. ಯಾವುದೇ ಪ್ರಾದೇಶಿಕ ಪಕ್ಷ ಇದುವರೆಗೂ ಇಪ್ಪತ್ತೈದು ವರ್ಷ ಸಾಧನೆ ಮಾಡಿದ್ದನ್ನ ನಾವು ನೋಡಿಲ್ಲ.
ಈ ತರ
ಅದು ದೇವೇಗೌಡರಿಂದ ಒಬ್ಬರಿಂದ ಸಾಧ್ಯ.
ಸಾಧ್ಯ.
ಈವನ್ ಎಕ್ಸಾಂಪಲ್
ಈ ಮಹಿಳೆಯರ ಗಟ್ಟಿ ಇಷ್ಟೇ ಇಲ್ಲ, ಇನ್ನೂ ಜನ ಸೇರ್ತಾರೆ, ಮಾಡ್ತಾರೆ. ಹೇಳ್ರಿ.
ಮೇಡಮ್ ಮೇಡಮ್, ಯಡಿಯೂರಪ್ಪನೂ ಸಹ ಒಂದ್ ಪಕ್ಷ ಕಟ್ಟಿದ್ರು, ಎಷ್ಟ್ ದಿನ ಇತ್ತು?
ಆಯ್ತು.
ಆದ್ರೆ
ಏಯ್ ಏಯ್, ಸುಮ್ನಿರ್ ಸುಮ್ನಿರ್.
ಯಡಿಯೂರಪ್ಪನು ಸಹ ಒಂದ್ ಪಕ್ಷ ಕಟ್ಟಿದ್ರು, ಎಷ್ಟ್ ದಿನ ಇತ್ತು? ಒಂದ್ ವರ್ಷ ಸಹ ಇರ್ಲಿಲ್ಲ. ಆದ್ರೆ ನಮ್ಮ ದೇವೇಗೌಡರು ಸಾಧನೆ ಇಪ್ಪತ್ತೈದನೇ ವರ್ಷ ನೋಡ್ತಾ ಇದ್ದೀವಿ. ಇಪ್ಪತ್ತೈದನೇ ವರ್ಷ ಸಾಧನೆಗೆ ಇವತ್ತು ನೆರೆದಿರೋಂತ ಜನಗಳು ನೋಡಿ, ಕಾಲಿಡಕ್ಕೂ ಸಹ ಜಾಗ ಇಲ್ಲ ರೀ. ಕುತ್ಕೊಳ್ಳೋದೆಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಎಲ್ಲಿದೆ ಪ್ರಾದೇಶಿಕ ಪಕ್ಷ ಅಂತ ಯಾರೋ ಕೇಳಿದ್ರು ಅವರಿಗೆ ಈ ವಿಡಿಯೋಗಳನ್ನ ತೋರಿಸಿ ಗೊತ್ತಾಗುತ್ತೆ. ನಮ್ಮ ಪಕ್ಷ ಯಾವುದೇ ದುಡ್ಡು ಇಲ್ದೇನೆ ಅಭಿಮಾನದಿಂದ ಬಂದಿರುವಂತ ಪಕ್ಷ ನಮ್ಮ ದೇವೇಗೌಡರ ಪಕ್ಷ. ನಮ್ಮ ಇವತ್ತು ಇಲ್ಲಿ ನೆರೆದಿ ನೆರೆದಿರೋಂಥ ಮಹಿಳೆಯರು ಕೇವಲ ನಮ್ಮ ಬಸವನಗುಡಿ ಟೀಮು ಅಲ್ಲಿಂದ ಮಾತ್ರ ಬಂದಿಲ್ಲ, ಇಡೀ ಕಾ ಆಲ್ ಓವರ್ ಕರ್ನಾಟಕದಿಂದ ಬಂದಿದ್ದಾರೆ. ಅದು ಲೇಡೀಸ್ ಆಗ್ಲಿ, ಜೆಂಟ್ಸ್ ಆಗ್ಲಿ, ಮುದುಕರು, ಮೋಟ್ರು ಎಲ್ಲ ಬಂದಿದ್ದಾರೆ. ಎಲ್ಲ ನಮ್ಮ ದೇವೇಗೌಡರ ಅಭಿಮಾನ, ಕುಮಾರಣ್ಣನ ಅಭಿಮಾನ. ಅದು ನಮ್ಮ ಇವಾಗ ನೆಕ್ಸ್ಟ್ ನಮ್ಮ ಟು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ನಾವೆಲ್ಲ ಪಣ ತೊಟ್ಟಿದೀವಿ. ಅದು ಸತ್ಯವಾಗುತ್ತೆ, ನಿಜ ಆಗುತ್ತೆ. Thank you so much.